ಅವರು ಸಾಥ್ ಮಾಡ್ತಾ ಇರ್ತಾರೆ, ಅವರು ಸಹ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಅದೇ ರೀತಿ ರಘು ಆರ್ ಎಚ್ ಎಲ್ ನೆಚ್ಚಿನ ಆತ್ಮೀಯ ಗೆಳೆಯರಾಗಿರ್ತಾರೆ. ಅವರು ವಕೀಲರು ಈ ಒಂದು ಕಾರ್ಯಕ್ರಮದಲ್ಲಿ ಇರ್ತಾರೆ, ಅವರು ಸಹ ಕಾರ್ಯಕ್ರಮ. ಈಗ ಆಲ್ರೆಡಿ ಊರಲ್ಲಿ ತುಂಬಾ ಕಾರ್ಯಕ್ರಮಗಳನ್ನು ನಾವು ಮಾಡಿದೀವಿ. ಆ ಕಾರ್ಯಕ್ರಮಗಳ ಇದು ಸಹ ಒಂದು ಸೊಗಸಾದ ಕಾರ್ಯಕ್ರಮ, ಒಂದು ಆ, ಅರ್ಥಗರ್ಭಿತ ಕಾರ್ಯಕ್ರಮ ಅಂತ ಹೇಳಿ ನಮಗೆಲ್ಲ ಸಂದೀಪನ ಆಶೀರ್ವಾದ ಕೊಡಬೇಕು. ಆಶೀರ್ವಾದ ಕೊಡಿ, ಪ್ರೀತಿ ಆಶೀರ್ವಾದ.
ಎಲ್ಲೋ ನಡ್ಕೊಂಡ.
ಪುರ ಗ್ರಾಮದಲ್ಲಿ ನನ್ನ ಸಹೋದರರಾದ ಶಿವು, ಶಶಿ ಮತ್ತು ಅರವಿಂದ್ ಅವರು ಈ ಒಂದು ಕಾರ್ಯಕ್ರಮನ ಏರ್ಪಡಿಸಿದ್ದಾರೆ. ನನ್ನ ಹೆಸರು ಹಾಕಿದ್ದಾರೆ ಬಿಟ್ಟರೆ ಇದ್ರ ಹಿಂದೆ ಇರೋದೆಲ್ಲ ಅವರದೇ ಶ್ರಮ, ಅವರದೇ ಪ್ರತಿಯೊಂದು ಸಹ. ಏನು ಇದಕ್ಕೆ ಏನು ಇವತ್ತು ಕಾರ್ಯಕ್ರಮ ಆಗಿದೆ, ಆ, ಎಲ್ಲನೂ ಸಹ ನನ್ನ ಹೆಸರಲ್ಲಿ ಅವರು ಮಾಡ್ತಾ ಇರೋಂಥ ಕಾರ್ಯಕ್ರಮ. ನಿಜಕ್ಕೂ ಮನಸ್ಸು ತುಂಬ ಬಂತು. ಒಂದು ಅರ್ಥಪೂರ್ಣವಾದ ಕಾರ್ಯಕ್ರಮನ ಇವತ್ತು ನನ್ನ ಯುವ ಮಿತ್ರರು, ನನ್ನ ಯುವ ಸಹೋದರರು ಇವತ್ತು ಮಾಡಿದ್ದಾರೆ. ಸಮಾಜಕ್ಕೆ ಇಂತಹ ವ್ಯಕ್ತಿತ್ವಗಳ, ಇಂತಹ ಯುವ ಜನತೆಯ ಅವಶ್ಯಕತೆ ತುಂಬ ಇದೆ, ಎಸ್ಪೆಷಲಿ ನಮ್ಮ ಹಳ್ಳಿ ಭಾಗದ ಜನಕ್ಕೆ. ಏನಿವತ್ತು ಸುಮಾರು ನೂರ ಐವತ್ತು ಜನ ಆ, ಏನು ವೃದ್ಧರಿಗೆ ಬೆಡ್ಶೀಟ್ ಕೊಡುವಂಥ, ಕೊರೆಯೋ ಚಳಿ ಹೆಂಗಿದೆ ಅನ್ನೋದು ಗೊತ್ತು. ಆ, ಅವ್ರಿಗೆಲ್ಲರಿಗೂ ಬೆಡ್ಶೀಟು, ಬ್ಲ್ಯಾಂಕೆಟ್ ಕೊಡುವಂತಹ ಒಂದು ಕಾರ್ಯಕ್ರಮ ಮಾಡಿದ್ದಾರೆ. ಅದ್ರ ಜೊತೆಗೆ ಸುಮಾರು ಅರವತ್ತು ಜನ ಪ್ರತಿಭಾವಂತ ಬಡ ಮಕ್ಕಳಿಗೆ, ನಾನು ಬಡ ಅಂತ ಹೇಳಕ್ ಹೋಗಲ್ಲ, ಬಟ್ ಆರ್ಥಿಕವಾಗಿ ಹಿಂದುಳಿದಿರುವಂತಹ ಮಕ್ಕಳಿಗೆ, ಮಕ್ಕಳನ್ನ ಗುರುತಿಸಿ ಊರಲ್ಲಿ ಅವ್ರಿಗೆಲ್ಲರಿಗೂ ಸ್ಕಾಲರ್ಶಿಪ್ ಕೊಡುವಂತಹ, ಅವರ ಸ್ಕೂಲ್ ಫೀಸ್ ಕಟ್ಟೋದಕ್ಕೆ ಸಹಾಯ ಮಾಡುವಂತಹ ಒಂದು ಕೆಲಸವನ್ನ ಈ ನನ್ನ ಸ್ನೇಹಿತರು ಮಾಡಿದ್ದಾರೆ. ಅದ್ರ ಜೊತೆಗೆ ಊರಿನಲ್ಲಿ ಮೊದಲಿನಿಂದ ಸೇವೆ ಮಾಡ್ಕೊಂಡು ಬರ್ತಿರೋಂತಹ ಆಶಾ ಕಾರ್ಯಕರ್ತರಿರ್ಬೋದು, ವಾರದಲ್ಲಿ ಪೂಜೆ ಮಾಡುವಂತಹ ಕಾರ್ಯಕರ್ತರಿರ್ಬೋದು, ಅಂಥವ್ರನ್ನೆಲ್ಲ ಗುರುತಿಸಿ ಇವತ್ತು ಅವರನ್ನ ಸನ್ಮಾನ ಮಾಡುವಂತಹ, ಅವರಿಗೆ ಉಡುಗೊರೆ ಕೊಡುವಂತಹ ಆ, ಒಂದು ನಿಜಕ್ಕೂ ಅರ್ಥಪೂರ್ಣವಾದಂಥ ಕಾರ್ಯಕ್ರಮನ ನನ್ನ ಈ ಸ್ನೇಹಿತರು ಇವತ್ತೆಲ್ಲ ನಡ್ಕೊಂಡಿದ್ದಾರೆ. ಆ, ನನ್ನ ಮುಂದೆ ಇಟ್ಕೊಂಡು ಮಾಡ್ತಿದ್ದಾರೆ. ಆದರೆ ನಿಜಕ್ಕೂ ಆ, ಇದೊಂದು ಕಲೆಕ್ಟಿವ್ ಆಗಿರುವಂತಹ ಒಂದು ಟೀಮ್ ವರ್ಕ್ ಅಂತ ಹೇಳ್ಬೋದು. ಆ, ಈ ರೀತಿಯಾದಂಥ ಕಾರ್ಯಕ್ರಮ ಇವತ್ತು ಶ್ರೀರಾಮ್ಪುರದಲ್ಲಿ ನಡೆದಿದೆ ಸರ್.